ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ಈ ಮರ ಇದೆಯಲ್ಲ, ಏನಿಲ್ಲ ಅಂದರೂ ಒಂದು ಮೂವತ್ತು ನಲ್ವತ್ತು ವರ್ಷದ ಹಳೆಯ ಮರ. ನಿಮಗೆ ಈ ಥರ ಮರ ಸಿಗೋದು ಅಪರೂಪ ಬೆಂಗಳೂರಲ್ಲಿ. ಈ ಥರ ಈ ಮಾವಿನ ಮರದ್ದು ಮಾವಿನಕಾಯಿನ ಒಂದು ಸತಿ ಉಪ್ಪು ಹಾಕಿ ಖಾರ ಖಾರ ಹಾಕಿ ತಿಂದ್ಬಿಟ್ರೆ ಏನು ಟೇಸ್ಟ್ ಇರುತ್ತಂದರೆ, ಈ ಮಳೆ ಬರೋ ಟೈಮಲ್ಲಿ ಭಾರಿ ಸೂಪರ್ ಇರುತ್ತೆ. ನೀವು ಸ್ಯಾಟರ್ಡೇ ಸಂಡೇ ಈ ಫ್ರೆಂಡ್ಸ್ ಜೊತೆ ಇದನ್ನು ಕಟ್ ಮಾಡಿಕೊಂಡು ಎಲ್ಲ ಗ್ರೂಪಾಗಿ ಕಟ್ ಕಟ್ ಮಾಡ್ಕೊಂಡು ಹಂಗೆ ತಿಂದ್ಬಿಟ್ರೆ ಸೂಪರ್ ಮಜಾ. ಒಳ್ಳೆ ನೆಟ್ಫ್ಲಿಕ್ಸಲ್ಲಿ ಮೊಬೈ ಮೂವಿ ನೋಡಿಕೊಂಡು ಈ ಮಾವಿನಕಾಯೆಲ್ಲ ತಿಂದ್ಬಿಟ್ರೆ ಭಾರಿ ಮಜಾ. ಇವೆಲ್ಲ ಮೆಮೊರೇಬಲ್ ಆಗಿರುತ್ತೆ ನಮ್ಮ ಫ್ಯೂಚರ್. ಅದಕ್ಕೋಸ್ಕರ ಇದೊಂದು ಸಣ್ಣ ವೀಡಿಯೋ ಮಾಡೋಣ ಅಂತ ಅನಿಸ್ತು. ಸೂಪರ್ ಮಾವಿನಕಾಯಿ ಮಾತ್ರ ಸೂಪರ್. ಸ್ನೇಹಿತರೆ, ಈ ಮರದಿಂದ ಏನಿಲ್ಲ ಅಂದರೂ ಒಂದು ವರ್ಷಕ್ಕೆ ಮಿನಿಮಮ್ಮು ಒಂದು ಇನ್ನೂರಿಂದ ಶುರುವಾಗಿ ಮ್ಯಾಕ್ಸಿಮಮ್ ಒಂದು ನಾಲ್ಕುನೂರು ಐನೂರು ಈ ಮಾವಿನ ಮರದಲ್ಲಿ ಮಾವಿನಕಾಯಿ ಆಗುತ್ತೆ. ಈ ಬೆಂಗಳೂರಲ್ಲಿ ಈ ಥರ ಮರ ಸಿಗೋದು ಭಾರಿ ಅಪರೂಪ.
ಸಿಗೋದು ಭಾರಿ ಅಪರೂಪ ಯಾಕಂದ್ರೆ.
ಯಾಕಂದ್ರೆ ಈ ಮಾವಿನಕಾಯಿ ತಿನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Bye friends.